ಮುಖ್ಯವಾಗಿ ಸಂಸ್ಥೆಗಳನ್ನು ಪ್ರೀತಿಸುವ ಅವರ ಒಂದು ದೊಡ್ಡ ಗುಣ ಅದು. ಕ್ಯಾಂಪ್ಕೋದ ಬಗ್ಗೆ ಉಲ್ಲೇಖಿಸಿದೆ ನಾನು. ಎಲ್ಲ ಸಂಸ್ಥೆಗಳನ್ನು ಪ್ರೀತಿಸುವ ಅವರು, ಅವರ ಅಧ್ಯಕ್ಷರಾಗಿದ್ದಂಥ ಅಡಿಕೆ ಪತ್ರಿಕೆ ಬಗ್ಗೆ ತುಂಬ ಅಭಿಮಾನದಿಂದ ಅಲ್ಲಲ್ಲಿ ಅಲ್ಲಲ್ಲಿ ಹೇಳ್ತಾ ಇರೋದನ್ನು ನಾನು ಕಿವಿಯಾಗಿದ್ದೇನೆ. ಅವರು ಹೇಳೋದು, ನಾನಿಂದು ಯಾವುದೇ ಕಚೇರಿಗೆ ಹೋಗಲಿ, ನನಗೆ ಚೇರ್ ಕೊಡ್ತಾರೆ ಅಂತಾದರೆ ಅದು ಅಡಿಕೆ ಪತ್ರಿಕೆಯ ವಿಸಿಟಿಂಗ್ ಕಾರ್ಡಿನಿಂದ, ಅದು ಮಂಚಿ ನಾರಾಯಣಾಚಾರ್ಯರ ಮಗ ಎಂಬ ನೆಲೆಯಲ್ಲಿ, ಈ ಎರಡು ಕಾರಣದಿಂದಾಗಿ ನನಗೆ ಕಚೇರಿಗಳಲ್ಲಿ ಚೇರ್ ಸಿಗ್ತದೆ. ಈ ಶಬ್ದಕ್ಕೆ ಅರ್ಥಗಳು ಏನಿಲ್ಲ, ಆದರೆ ಭಾವಗಳನ್ನು ನಾವು ಗಮನಿಸಬೇಕು. ಅದಕ್ಕೆ ಪೂರಕವಾಗಿ ಕ್ಯಾಂಪ್ಕೋದ ಬಗ್ಗೆ ತುಂಬ ಅಭಿಮಾನ ಹೊಂದಿದ್ದಂತಹ ಆಚಾರ್ಯರಿಗೆ ಕ್ಯಾಂಪ್ಕೋ ಒಂದು ಒಳ್ಳೆಯ ಪ್ರತಿಫಲವನ್ನು ಕೊಟ್ಟದ್ದು ನಾನು ಕಣ್ಣಾರೆ ಕಂಡಿದ್ದೇನೆ. ಇಸವಿ ನೆನಪಿಲ್ಲ, ಪುತ್ತೂರಿನಲ್ಲಿ ಯಂತ್ರಮೇಳ ಸಂಪನ್ನವಾಗಿತ್ತು. ಆ ಹೊತ್ತಿನಲ್ಲಿ ಕಾಲು ನೋವಿನ ಶಸ್ತ್ರ ಚಿಕಿತ್ಸೆಯಾಗಿ ಚೇತರಿಸಿಕೊಂಡಿದ್ದರಷ್ಟೇ, ನಡೀಲಿಕ್ಕೆ ಕಷ್ಟ ಆಗ್ತಿತ್ತು, ವಾಕರ್ ಬೇಕಾಗ್ತಿತ್ತು. ಪ್ರತಿ ದಿವಸ ಫೋನ್ ಮಾಡ್ತಿದ್ರು ನನಗೆ, ಯಂತ್ರಮೇಳದಲ್ಲಿ ಹಿಂದಿನ 2-3 ಯಂತ್ರಮೇಳದಲ್ಲಿ ಭಾಗವಹಿಸಿದ್ದೇನೆ, ಇದರಲ್ಲಿ ಭಾಗವಹಿಸಲೇಬೇಕು ಭಾಗವಹಿಸಲೇಬೇಕು ಅಂತ ಒಂದು ರೀತಿಯ ಮಕ್ಕಳ ಹಾಗೆ, ಮಗುವಿನ ಹಾಗೆ ಒಂದು ಹಠ ಹಿಡಿಯುವ ಮಾತಿನ ಟೋನು ಕಂಡಿತ್ತು. ಬಹುಶಃ ಆಗ ಅಧ್ಯಕ್ಷರು ಕೊಂಕೋಡಿಯವರ ಅಂತ ನನಗೆ ಸಂಶಯ, ಕೊಂಕೋಡಿಯವರು ಸತೀಶ್ ನನಗೆ ಗೊತ್ತಿಲ್ಲ. ಇವರ ಈ ತುಡಿತವನ್ನು ನೋಡಿ, ಸಂಸ್ಥೆಯ ಮೇಲಿನ ಪ್ರೀತಿಯನ್ನು ನೋಡಿ, ಕ್ಯಾಂಪ್ಕೋದಂಥ ದೊಡ್ಡ ಸಂಸ್ಥೆ 3 ದಿವಸವೂ ಕೂಡ ಆಚಾರ ಮನೆಗೆ ಗಾಡಿಯನ್ನು ಕಳಿಸಿ ಅವರನ್ನು ಯಂತ್ರಮೇಳಕ್ಕೆ ಬರುವ ಹಾಗೆ ಮಾಡಿ, ಅವರಿಂದ ವೇದಿಕೆಯಲ್ಲಿ ಅಲ್ಲದಿದ್ದರೂ ಕೂಡ ಕೆಳಗೆ ಮೈಕ್ ಕೊಟ್ಟು ಮಾತನಾಡಿಸಿ ದೊಡ್ಡ ಗೌರವ ಸಲ್ಲಿಸಿತ್ತು ಕ್ಯಾಂಪ್ಕೋ. ಇದು ಸಜ್ಜನಿಕೆಗೆ ಸಂದ ಒಂದು ಮಾನ ಅಂತ ನಾನು ಭಾವಿಸ್ತೇನೆ. ಆ 3 ದಿವಸವೂ ಕೂಡ 3ರಲ್ಲಿ 2 ದಿವಸವಂತ ವಾಕರ್ನಲ್ಲಿ ಇಡೀ ಯಂತ್ರಮೇಳವನ್ನು ಸುತ್ತಿ ಆಚಾರ ಮಾತಾಡಿಸುವ ರೀತಿ ನೋಡಿದರೆ ಅಯ್ಯೋ ಅಂತ ಅನ್ನಿಸ್ತದೆ. ಯಾಕೆ ಅಯ್ಯೋ ಅಂತ ಬೇಸರದಿಂದಲ್ಲ, ಅವರಿಂದ 20 ವರ್ಷಕ್ಕೆ ಸಣ್ಣವನಾಗಿದ್ದ ಆ ಕಾಲದಲ್ಲಿ ನಮಗೆ ಬಚ್ಚಿ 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 ಸಾಕಾಗಿತ್ತು. ಆದರೆ ಉತ್ಸಾಹ ಪುಟಿಯುವುದಿದೆಯಲ್ಲ, ಅದು ಆಚಾರದಲ್ಲಿ ಗಮನಿಸಿದ್ದಾರೆ. ಎಲ್ಲ ಸ್ಟಾಲ್ಗಳಿಗೆ ಹೋಗಿ ಮಾತಾಡಿಸೋದು, ಎಲ್ಲ ವ್ಯಕ್ತಿಗಳಲ್ಲಿ ಮಾತಾಡಿಸೋದು, ಹೇಗಿದ್ದೀರಿ ಹೇಗಿದ್ದೀರಿ ಅಂತ. ಬಹುಶಃ ಒಂದು ಮನೆಯ ಯಜಮಾನನಾಗಿ ಏನು ಮಾಡಬಹುದೋ ಆ ಯಂತ್ರಮೇಳದಲ್ಲಿ ಅಷ್ಟನ್ನು ಆಚಾರ ಮಾಡಿದ್ದನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸಲಿಕ್ಕೆ ನೆನಪಾಗ್ತದೆ. ಅಡಿಕೆ ಪತ್ರಿಕೆ ಹಲಸಿನ ಆಂದೋಲನ ಕೈಗೊಂಡಿತ್ತು. ಒಂದಷ್ಟು ಮಂದಿ ಗೇಲಿಯೂ ಮಾಡಿದ್ರು. ಆ ಸಂದರ್ಭದಲ್ಲಿ ಒಂದು ಹೇಳಿದ ಮಾತು ನೆನಪಾಗ್ತದೆ. ಯಾರೊಬ್ಬರು ತಮಾಷೆಗೆ ಹೇಳಿದ ಮಾತದು, ನೀವು ಅಡಿಕೆ ಪತ್ರಿಕೆಯಲ್ಲಿ ಹಲಸನ್ನೇ ಬರೀತಾ ಇದ್ದೀರಲ್ವ? ಆಗ ಅವರು ಪಕ್ಕನೆ ಮತ್ತು ತಟ್ಟನೆ ಹೇಳಿದ್ದು, ಎಲ್ಲಿಯವರೆಗೆ ಹಲಸಿನ ಮರದಲ್ಲಿ ಹಲಸಿನ ಹಣ್ಣು ಕೊಳೆಯುವುದು ನಿಲ್ಲಿಸ್ತದೋ ಅಲ್ಲಿಯವರೆಗೆ ನಾವು ಬರೀತೇವೆ ಅಂತ ಹೇಳಿದ್ರು. ಅಂದರೆ ವಿಷಯಗಳು ಸಣ್ಣದು, ಬಹುಶಃ ಒಂದು ವಿಷಯಕ್ಕೆ ಥಟ್ಟನೆ ಉತ್ತರಿಸುವುದರ ಮೂಲಕವಾಗಿ ನ್ಯಾಯ ಸಲ್ಲಿಸುವಂಥ ಆ ಗುಣ ಬಹುಶಃ ಅದೊಂದು ಮಾದರಿ. ಅಡಿಕೆ ಪತ್ರಿಕೆಯ ಸಂಪಾದಕರಾಗಿ ಶ್ರೀಭಟ್ರೆಯವರ ಸಾರಥ್ಯದಲ್ಲಿ ಇದು 38ನೇ ವರ್ಷ ನಡೀತಾ ಇದೆ.